ಇದು ಓದಿದ್ದು ನೋಡಿದ್ದು ಅಂತ. ನಾವು ಹೆಚ್ಚಾಗಿ ಓದಬೇಕಾದ್ರೆ ಒಂದು ಕೃತಿನ, ಅದು ಒಂದು ಕಾದಂಬರಿ ಇರ್ಬೋದು, ಕಥೆ ಇರ್ಬೋದು, ಆ ಒಂದು ಜಗತ್ತನ್ನ ನಾವು ನಮ್ಮೊಳಗಡೆ ಕಲ್ಪಿಸ್ಕೊಳ್ತೀವಿ. ಕೆಲವೊಂದು ವಿವರಗಳನ್ನು ಆ ಕೃತಿಯಿಂದ ತಗೊತೀವಿ. ಅದಕ್ಕೆ ಸ್ವಲ್ಪ ನಮ್ಮ ಸ್ಮರಣೆ, ನಮ್ಮ ನೆನಪುಗಳು, ನಮ್ಮ ಕಲ್ಪನೆ ಎಲ್ಲ ಸೇರಿ ಆ ಜಗತ್ತು ನಮ್ಮೊಳಗಡೆ ಮೂಡ್ತಾ ಬರುತ್ತೆ, ಸೃಷ್ಟಿ ಮಾಡ್ಕೊತೀವಿ ನಾವು ಅದನ್ನು. ಅದೇ ಒಂದು ಸಿನಿಮಾವನ್ನು ನೋಡಬೇಕಾದ್ರೆ ನಿಮಗೆ ಆ ಜಗತ್ತು ಕಣ್ಮುಂದೆನೇ ಇದೆ, ಅಲ್ಲೆಲ್ಲವನ್ನು ಸ್ಪಷ್ಟವಾಗಿ ಅಲ್ಲಿ ನಿಮಗೆ ದಾಖಲಿಸಿಬಿಟ್ಟಿರ್ತಾರೆ. ನಿಮಗೆ ಒಳಗಡೆ ಕಲ್ಪನೆ ಮಾಡ್ಕೊಳ್ಳೋಕೆ ಏನು ಇರಲ್ಲ ಅಲ್ಲಿ. ಆದರೆ ಆ ಸಿನಿಮಾ ಹಿಂದಿರುವ ಟೆಕ್ಸ್ಟ್ ಇದೆಯಲ್ಲ, ಅದನ್ನು ಓದ್ತಾ ಇರ್ತೀರ ನೀವು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲ ಪ್ರೇಕ್ಷಕರು ಕೂಡ ಅದನ್ನು ಓದ್ತಾ ಇರ್ತಾರೆ. ಸೊ ಇದು ಬಹಳ ಪ್ರಸಿದ್ಧವಾದ ಒಂದು ಮಾತಿದೆ, ಪುಸ್ತಕನ ಓದಬೇಡಿ ನೋಡಿ ಅಂತ, ಸಿನಿಮಾನ ನೋಡಬೇಡಿ ಓದಿ ಅಂತ. ಈ ನಿಟ್ಟಿನಲ್ಲಿ ನನ್ನ ಈ ಕೃತಿ ಬಂದಿದೆ.